ಕಾರ್ಯಕ್ರಮದ ಉದ್ದೇಶ ಅವೇರ್ನೆಸ್ ಕೊಡ್ತಕ್ಕಂಥದ್ದು, ಜನರಿಗೆ ಒಂದು ಮುಂಜಾಗ್ರತಾ ಕ್ರಮವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಯಾಕಂದರೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಕಳೆದ ಹಲವಾರು ದಿನಗಳಿಂದ, ತಿಂಗಳುಗಳಿಂದ ನಿರಂತರವಾಗಿ ಸಮುದ್ರದ ಒಂದು ಅಬ್ಬರಕ್ಕೆ, ಸಮುದ್ರದ ಅಲೆಗಳಿಗೆ ಬರ್ತಕ್ಕಂಥ ಪ್ರವಾಸಿಗರು ಇಳಿದಾಗ ಅನಾಹುತಗಳು, ಅಪಘಾತಗಳು ನಡೆದು ಬಹಳಷ್ಟು ಆಗಿದೆ. ಇದರಿಂದ ಬಹಳಷ್ಟು ಎಲ್ರಿಗೂ ದುಃಖದ ವಿಷಯ. ಯಾಕಂದರೆ ಎಲ್ಲಿಂದೊಂದು ಬರ್ತಾರೆ ಜನರು, ಬಂದು ಇಲ್ಲಿ ಸಮುದ್ರದಲ್ಲಿ ಸ್ನಾನ ಮಾಡ್ತಾ ಏನೊಂದು ಅವರ ಸಂತೋಷಕ್ಕಾಗಿ, ಮನ ಮೋಜಿಗಾಗಿ ಮಾಡುವಾಗ ಅಪಘಾತಗಳಾಗಿ ಅವರು ಸಮುದ್ರ ಪಾಲಾದಾಗ ಅದನ್ನು ಕಣ್ಣಾರೆ ನೋಡುವಂತಕ್ಕಂಥ ನಮ್ಮ ಈ ಭಾಗದ ಜನರೇ. ಯಾಕಂದರೆ ಅಪಘಾತಗಳು ಎಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಆಗ್ತದೆ, ಆದರೆ ಈ ನೀರಿನಲ್ಲಿ ಬಂದು ಈ ರೀತಿ ಅಪಘಾತಗಳು ಈ ಸಮುದ್ರ ಬದಿಯಲ್ಲಿರ್ತಕ್ಕಂಥ ಎಲ್ಲ ಈ ಸಮಾಜದ ಬಾಂಧವರಿಗೆ, ಜನರಿಗೆ ಭಾಳ ದುಃಖದ ವಿಷಯ ಆಗ್ತದೆ. ಆದರೆ ಯಾಕಂದರೆ ಈ ಕಳೆದ ನಮ್ಮ ರಿಸಾರ್ಟಲ್ಲಿ ನಾವು ರಿಸಾರ್ಟ್ ಸಹ ಓನರ್ ಆಗಿ ನಾನು ನಮ್ಮ ರಿಸಾರ್ಟಿಗೆ ಬಂದಿರತಕ್ಕಂಥ ಒಂದು ಮೂರು ಜನ ಮೊನ್ನೆ ಅಷ್ಟೇ ಇತ್ತೀಚೆಗೆ ಒಂದೂವರೆ ತಿಂಗಳ ಮೊದಲು ಈ ಸಮುದ್ರ ಅಲೆಗೆ ಹೋಗಿ ಮೃತಪಟ್ಟಿದ್ದಾರೆ. ಆ ನಂತರ ನಿರಂತರವಾಗಿ ನಿನ್ನೆ ಮೊನ್ನೆ ಮುರುಡೇಶ್ವರದಲ್ಲಾಯಿತು, ಮೊನ್ನೆ ಇಲ್ಲಿ ಹೀಗೆ ನಿರಂತರವಾಗಿ ನಡೀತಾ ಉಂಟು. ಯಾಕೆ ಹೀಗೆ ಆಗ್ತು ಅಂತ ಹೇಳಿದ್ರೆ, ಆ ಭಾಗದ ನಾವು ಈಗ ನಾನೊಬ್ಬ ನನ್ನ ಪರ್ಸನಲ್ ಒಂದು ಅಭಿಪ್ರಾಯ ಹೇಳಬೇಕಾದ್ರೆ, ನಾವು ವೈಯಕ್ತಿಕ ಅಭಿಪ್ರಾಯ ಹೇಳಿದ್ರೆ, ಅಲ್ಲಿ ಬರ್ತಕ್ಕಂಥ ಜನರು ಈ ನೀರು ಕಂಡ ಕೂಡಲೇ ಅವ್ರಿಗೆ ಏನೋ ಒಂದು ಸಂತೋಷ, ಆ ಸಂತೋಷದಲ್ಲಿ ಏನೋ ಅವರು ಮೈ ಮರೆತು ನೀರು ಇಳಿತಾರೆ. ಆ ಮುಂಜಾಗ್ರತಾ ಕ್ರಮವನ್ನು ಯಾವುದೇ ತೆಗೋದಿಲ್ಲ. ನಾವು ಒಬ್ಬ ರಿಸಾರ್ಟ್ನಲ್ಲಿ ನಾವು ಈ ಕಳೆದ ಒಂದು ಆದಾಗ ನಾವು ಪ್ರತಿ ಸರಿ ಬಂದ ಪ್ರವಾಸಿ ಹೇಳ್ತೇವೆ, ನೀರಿಗೆ ಇಳಿಬೇಡಿ, ಭಾಳ ನೀರಿನ ಅಬ್ಬರಗಳು ಬೇರೆ ಬೇರೆ ರೀತಿ ಇರ್ತದೆ, ಇಳಿಬೇಡಿ ಅಂತ ಹೇಳಿದ್ರು ಕೂಡ ಇಲ್ಲ ಸರ್ ಅಂತ ಹೇಳ್ಕೊಂಡು ನಾವು ಕಣ್ ತಪ್ಪಿಸ್ಕೊಂಡು ಬೇರೆ ಕಡೆ ಬಂದವರು ಸಮುದ್ರದಲ್ಲಿ ತಮ್ಮ ಇದು ಮಾಡ್ತಾರೆ. ಮೊನ್ನೆ ಆದ ಘಟನೆ ಹಾಗೆ. ಆದ್ದರಿಂದ ಇವತ್ತು ನಾವು ಈ ಭಾಗದ ತಕ್ಕಂಥ ಕೋಡಿ ಇರ್ಬೋದು, ಬೀಜಾಡಿ ಇರ್ಬೋದು, ಎಲ್ಲ ಭಾಗದಲ್ಲಿ ಇವತ್ತು ಇಂಥ ನಾಮಫಲಕ ಹಾಕಬೇಕು, ಜನರಿಗೆ ಮುಂಜಾಗ್ರತಾ ಕ್ರಮ ಕೊಡಬೇಕಂತಕ್ಕಂಥ ತಮ್ಮ ಏನು ಉದ್ದೇಶ ಉಂಟು ಅದು ಒಳ್ಳೆಯ ಉದ್ದೇಶ. ಅದಕ್ಕೆ ನಾವು ಕೂಡ ತಮಗೆ ಕೈ ಜೋಡಿಸ್ತೇವೆ. ಇದಕ್ಕೆ ಅಲ್ಲದೆ ಇದನ್ನು ಇಲ್ಲಿಗೆ ನಿಲ್ಲಿಸಬಾರ್ದು. ನಿಮ್ಮೆಲ್ಲರೂ ಈ ಭಾಗದ ಜನರು ಒಟ್ಟು ಸೇರಿಕೊಂಡು ಈ ರಿಸಾರ್ಟ್ ಓನರ್ ತಕ್ಕಂಥ, ರಿಸಾರ್ಟ್ ತಕ್ಕಂಥ, ಯಾಕಂದರೆ ಹೆಚ್ಚಿಗೆ ಆಗಿ ಈ ಸಮುದ್ರ ಪ್ರವಾಸಿಗರು ಎಷ್ಟು ಬರ್ತಾರೆ ಅಷ್ಟು ರಿಸಾರ್ಟ್ ತಕ್ಕಂಥ ವಸತಿಗೆ ಬಂದ ಅವರು ಕೂಡ ಇದನ್ನು ಮುಂಜಾಗ್ರತಾ ಕ್ರಮ ನೋಡಬೇಕಾಗ್ತದೆ. ಅದಕ್ಕೆ ನಾವು ಮೊನ್ನೆ ಇದರ ಬಗ್ಗೆ ಚಿಂತನೆ ಮಾಡಿದ್ದೇವೆ. ಅವರಿಗೆ ಆದಷ್ಟು ಸೇಫ್ಟಿ ಗಾರ್ಡ್ಗಳನ್ನು, ಸೇಫ್ಟಿ ಲಾಕ್ ಏನು ನೀವು ಭಾಗದ ಕೋಡಿ ಜನರು ಸೇರಿಕೊಂಡು ಇದನ್ನು ಮಾಡಿದ್ದೀರಾ, ಇದನ್ನು ಖಂಡಿತವಾಗಿ ನಾವು ಕೈ ಜೋಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಜನರಿಗೆ ಅವೇರ್ನೆಸ್ ಕೊಟ್ಟಕ್ಕಂದರೆ ಅಂತಿಮ ಹಂತದಲ್ಲಿ ಈ ಭಾಗದ ಜನರೇ ಪಾಪ ರಕ್ಷಣೆ ಮಾಡಲಿಕ್ಕೆ ಹೋಗೋದು.
ಇವತ್ತು
ಯಾಕಂದರೆ ಮೊನ್ನೆ ನೋಡಿದ್ದೇವೆ ನಾವು ಮೃತಪಟ್ಟಾಗ ಅದನ್ನು ಎಷ್ಟು ಪೊಲೀಸ್ ಇಲಾಖೆ ಇರ್ಬೋದು, ಅಗ್ನಿಶಾಮಕ ಇರ್ಬೋದು, ಆದರೆ ಅದರ ಜೊತೆ ಕೈ ಜೋಡಿಸಿದವರು ಸ್ಥಳೀಯರು. ಸ್ಥಳೀಯರ ಸಹಕಾರ ಇಲ್ಲದೆ ಸಮುದ್ರದಲ್ಲಿ ಯಾವುದೇ ರೀತಿಯ ಒಂದು ಚಟುವಟಿಕೆ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ, ಇದನ್ನು ಯಶಸ್ವಿಯಾಗಲಿ, ನಾವು ಇದಕ್ಕೆ ಕೈ ಜೋಡಿಸ್ತೇವೆ ಅದಕ್ಕೆ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿ ಎಲ್ರಿಗೂ ನಾನು
ಈಗ ಒಂದು ಪ್ರವಾಸಿ ತಾಣ ಆಗಿದೆ. ಸೀವಾಕಾದ ಮೇಲೆ ತುಂಬ ಪ್ರವಾಸಿಗರು ಬರ್ತಾ ಇರ್ತಾರೆ. ಇಲ್ಲಿಂದ ಅಪ್ ಟು ಬೀಜಾಡಿ ಮತ್ತು ಮರವಂತೆ, ಮುರುಡೇಶ್ವರ, ಹಾಗೆ ಎಲ್ಲಿ ಕರಾವಳಿ ಇದೆ, ಬೀಚ್ ಇದೆ, ಅದರಲ್ಲಿ ಹೆಚ್ಚಾಗಿ ವಿದ್ಯಾರ್ಥಿಗಳು ಬರ್ತಾರೆ. ವಿದ್ಯಾರ್ಥಿಗಳು ಬಂದಾಗ ನಾವು ಎಷ್ಟು ಅವರಿಗೆ ಹೇಳಿದರೂ ಕೂಡ, ಇವನ್ ನಾನೊಂದು ಜನಪ್ರತಿನಿಧಿಯಾಗಿ ಅವರಿಗೆ ನಾನೇ ಹೋಗಿ ಖುದ್ದಾಗಿ ಹೇಳಿದ್ರು ಇವನ್ ಹುಡುಗಿಯರು ಕೂಡ ನೀರಿಗೆ ಹಾರ್ತಾರೆ. ಹಾರಬೇಡಿ, ಇಲ್ಲಿ ಆಳ ಇದೆ, ಗುಂಡಿ ಇದೆ, ಇದು ಸಮತಟ್ಟಾದ ಜಾಗ ಅಲ್ಲ, ಅಲೆಗಳ ಅಬ್ಬರದಲ್ಲಿ ನಿಮಗೆ ಈಜಲಿಕ್ಕೆ ಬರುವುದಿಲ್ಲ, ನೀವು ಹೋಗಬೇಡಿ ಅಂತ ಹೇಳಿದ್ರು ಕೂಡ ಈವನ್ ಲೆಕ್ಚರರು ಜೆಂಟ್ಸ್ ಇರ್ತಾರೆ, ಲೇಡೀಸ್ ಇರ್ತಾರೆ, ಅವರಿಗೆ ಹೇಳಿದ್ರು ಕೂಡ ಹುಡುಗರು ಹೋಗಿ ಹಾರ್ತಾರೆ. ಅದು ಅಲ್ಲದೆ ಒಬ್ಬರನ್ನು ಹಿಡ್ಕೊಂಡು 4 ಜನ, ಕೈ 2 ಜನ, ಕಾಲೆರಡು ಜನ ಎತ್ತಿ ಆಚೆ ಬಿಸಾಡುದು. ಇದು ನನ್ನ ಕಣ್ಣಾರೆ ನಾನು ನೋಡಿದ್ದು ಈ ಪ್ಲೇಸಲ್ಲಿ. ನಾನು ಅವರಿಗೆ ಎಷ್ಟು ಅಡ್ವೈಸ್ ಮಾಡಿದ್ರು ಕೂಡ ಅವರು ಅದೇ ಮಾಡೋದು. ಆದರೆ ಆವಾಗ ಏನಾಗಲಿಲ್ಲ. ಮೊನ್ನೆ ದಿನ ಮಾತ್ರ ಒಂದು ನಮ್ಮ ಪಕ್ಕದ ಮನೆ ಹುಡುಗ ನೋಡಿ ಫೋನ್ ಮಾಡಿ ಎಲ್ರಿಗೂ ಹೇಳಿದ್ದು. ನಾನು ಅಷ್ಟೊತ್ತಿಗೆ ಇದೇ ಮನೆಯಲ್ಲಿ ಬಂದಿದ್ದೆ, ಜಸ್ಟ್ ನಮ್ಮ ಅಣ್ಣನ ಮನೆಗೆ ಹೋಗಿ ಬಂದಿದ್ದೆ. 5:45 6 ಗಂಟೆಗೆ 5 ನಿಮಿಷ ಇದೆ. ಕೂಡಲೇ ಸಮುದ್ರ ದಂಡೆಯಲ್ಲಿ ಇದ್ದೇವೆ, ಎಲ್ಲರಿಗೆ, ಪೊಲೀಸಿಗೆ, ಎಲ್ಲರಿಗೆ, ನಮ್ಮ ಸುನೀಲ್, ಸಂದೀಪ್ ಎಲ್ಲರಿಗೆ ನಾನೇ ಇನ್ಫಾರ್ಮೇಷನ್ ಕೊಟ್ಟಿದ್ದು, ನೀವು ಬರಬೇಕು, ಇಲ್ಲಿ ಒಂದು ಆಲ್ರೆಡಿ ಒಂದು ಹುಡುಗ ಹೋಗಿ ಆಯಿತು, ಯಾರೋ ಪ್ರವಾಸಿಗ ಬಂದವರೇ ಅವರನ್ನು ರಕ್ಷಿಸಿದ್ದಾರೆ. ಆಲ್ರೆಡಿ 3 ಜನರನ್ನು ರಕ್ಷಿಸಿದ್ದಾರೆ, ಅದರಲ್ಲಿ ಒಬ್ಬರು ಹೋದರು, ಇನ್ನೊಂದು ಹುಡುಗ ಲಾಸ್ಟಿಗೆ ಸಿಕ್ಕಿತು. ಇಂಥ ಘಟನೆ ನಮ್ಮ ಊರಲ್ಲಿ ಇನ್ನೂ ಮರುಕಳಿಸಬಾರ್ದು. ಯಾಕಂದರೆ ಕೋಡಿ ಬೀಚಿಗೆ, ಕರಾವಳಿಗೆ ಹೋದೆವು, ನಮ್ಮ ಮಕ್ಕಳು ಪ್ರಾಣ ಕಳೆದುಕೊಂಡು ಬಂದೆವು ಅಂತ ಹೇಳ್ಕೊಂಡು ಇವನ್ ಬ್ಯಾಂಗ್ಳೂರು, ಮೈಸೂರು, ಮಂಗಳೂರು, ಕೋಲಾರ ಎಲ್ಲ ಕಡೆಯಿಂದ ವಿದ್ಯಾರ್ಥಿಗಳು ಬರ್ತಾರೆ. ಅವರಿಗೆ ಗೊತ್ತಾಗೋದಿಲ್ಲ, ವಾಟ್ಸಪ್ಪಲ್ಲಿ ಹೋಗ್ತದೆ, ಅಲ್ಲಿ ಅದು ಇದೆ, ಇದು ಇದೆ, ಮತ್ತು ರೆಸಾರ್ಟ್ ಇದೆ, ಮತ್ತೊಂದಿದೆ, ಮತ್ತೊಂದಿದೆ ಅಂತ. ಆಗ ಅವರಿಗೆ ಇಲ್ಲಿ ಸಮುದ್ರನ ಆಳ ಏನಂತ ಅವರಿಗೆ ಗೊತ್ತಿರುವುದಿಲ್ಲ. ನಾವೇ ಹತ್ತಿರ ಇದ್ದವರು ಕೂಡ ಸಮುದ್ರ ದಂಡೆಗೆ ಹೋಗೋದಿಲ್ಲ, ಮನೆ ಹತ್ರ ಕೂತ್ಕೊಂಡೇ ಬೀಚಿಂದ ನೋಡ್ತಾ ಇರ್ತೇವೆ. ಅಂತ ಇದರಲ್ಲಿ ಇಂಥ ಒಂದು ಇಲಾಖೆಗೆ ಶಾಸಕರು ವಿಧಾನ ಸಭೆಯಲ್ಲಿ ಮಂಡಿಸಬೇಕು ಈ ಇದನ್ನಂತ ನಾನು ನಮ್ಮ ಪುರಸಭಾ ಅಧ್ಯಕ್ಷರಿಗೆ ಲೆಟರ್ ಕೊಟ್ಟು ಬಂದಿದ್ದೇನೆ.
ಪ್ರವಾಸೋದ್ಯಮ ಇಲಾಖೆಯಲ್ಲಿ ನಾನು
CRZ ಇರ್ಬೋದು, ಪ್ರವಾಸೋದ್ಯಮ ಇಲಾಖೆ ಇರ್ಬೋದು, ಇಲ್ಲಿ ಬೀಚ್ ಕಂಟ್ರೋಲ್ ಅಂತ ಮಾಡಬೇಕು. ಇಲ್ಲಿಯ ಈಜುಗಾರರು ಅಂದರೆ ನಮ್ಮ ಸ್ಥಳೀಯ ಈಜುಗಾರರು, ಈಜು ಬರುವಂಥ ಹುಡುಗರಿಗೆ ಆದ್ಯತೆಯನ್ನು ಕೊಡಬೇಕು. ಅವರಿಗೆ ಒಂದು 15-20 ಜನ ಹುಡುಗರನ್ನ ಆದ್ಯತೆ ಅಂದರೆ ಅವರಿಗೆ ಏನೋ ಟ್ರೈನಿಂಗ್ ಎಲ್ಲ ಕೊಟ್ಟು, ಈ ಯಾರು ಸಮುದ್ರ ದಂಡೆಗೆ ಇಳಿತಾರೆ ಒಂದು ಸ್ವಯಂ ಸೇವಕರಾಗಿ ಅವರಿಗೆ ಸಂಭಾವನೆ ಪ್ರವಾಸೋದ್ಯಮ ಇಲಾಖೆ ಕೊಡ್ತದೋ, CRZ ಕೊಡ್ತದೋ ಅದು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಸರಿಯಾಗಿ. ಅದನ್ನು ಶಾಸಕರು ಅಥವಾ MLC ಅವರು ಆ ಒಂದು ಸಂಸತ್ನಲ್ಲಿ ಅವರು ಮಾತಾಡಬೇಕು, ಇದ್ರ ಬಗ್ಗೆ ಹೆಚ್ಚಿನ ಒಂದು ಪರಿಣಾಮವನ್ನು ತೆಗೆದುಕೊಳ್ಬೇಕು, ಗಂಭೀರತೆಯನ್ನು ತೆಗೆದುಕೊಳ್ಬೇಕು. ಆದಷ್ಟು ನಮ್ಮ ಊರಿನಲ್ಲಿ ಆಗುವಂತಹ ಈ ಒಂದು ಅವಘಡ ತಪ್ಪಿಸಬೇಕು. ಇಂಥ ಒಂದು ಜನರ ಅವೇರ್ನೆಸ್ಸನ್ನು ಹೆಚ್ಚಿನವರು ಕೊಡುಗೆಯಾಗಿ ಕೊಡಲಿ ಅಂತ ದಾನಿಗಳು. ಮತ್ತು ರಾಜೇಂದ್ರ ಶೇರಿಗಾರರು ನಿನ್ನೆ ರಾತ್ರಿ 7:30 ಗಂಟೆಗೆ ನನಗೆ ಫೋನ್ ಮಾಡಿದರು.
ಅತಿಥಿಗಳಾದ ಸುರೇಂದ್ರ ಶೆಟ್ಟರು ಮತ್ತೆ ಲಕ್ಷ್ಮೀಬಾಯಿ ಅವರು ಹೆಚ್ಚಿನ ವಿಚಾರಗಳನ್ನು, ಏನೆಲ್ಲ ಅವಘಡ ಆಗ್ತಾ ಇದೆ ಈ ಭಾಗದಲ್ಲಿ, ನಮ್ಮ ಇಡೀ ಇಲ್ಲಿ ಮಾತ್ರ ಅಂತಲ್ಲ, ಕರಾವಳಿ ಜಿಲ್ಲೆ, ನಮ್ಮ ಜಿಲ್ಲೆಯಲ್ಲಿ ಸಹ ಪ್ರತಿನಿತ್ಯ ಈ ರೀತಿಯ ಅಪಘಾತಗಳು ನಡೀತಾ ಇದೆ.
ನಾನು ಆ್ಯಕ್ಚುಲಿ ಇವತ್ತು ಧರ್ಮಸ್ಥಳ
ಆದರೂ ಸಹ ಜನ ಎಚ್ಚೆತ್ತುಕೊಳ್ತಾ ಇಲ್ಲ. ಸುರೇಂದ್ರ ಸರ್ ಹೇಳಿದಾಗೆ ನೀರನ್ನು ನೋಡಿದ ಕೂಡಲೇ ಸೀದಾ ನೀರಿಗೆ ಜಂಪ್ ಮಾಡುವಂಥ ವ್ಯವಸ್ಥೆಗೆ ಇಳಿತಾರೆ. ಅದರಿಂದಾಗಿ ಆಳದ ಅರಿವು ಇಲ್ಲದೇ ಇರುವುದರಿಂದಾಗಿ ಈ ಒಂದು ಅಪಘಾತಗಳು ಸಂಭವಿಸಿ ಜನರ ನಿಧನರಾಗ್ತಾ ಇದ್ದಾರೆ. ಅದರಲ್ಲೂ ಯುವಕರು ಹೆಚ್ಚಾಗಿ, ಒಂದು ಬೇಸರದ ಸಂಗತಿ ಅಂದರೆ ಯುವಕರೇ ಹೆಚ್ಚಾಗಿ ಈ ಒಂದು ಬಲಿಯಾಗ್ತಾ ಇರುವುದು ವಿಷಾದದ ಸಂಗತಿ. ಈ ಬಗ್ಗೆ ಒಂದು ನಮ್ಮ ರಾಜೇಂದ್ರ ಶೇರಿಗಾರ್ ಅವರು ಉತ್ತಮ ನಾಮಫಲಕವನ್ನು ಅಳವಡಿಸುವ ಮೂಲಕ ಎಲ್ಲರಿಗೂ ಒಂದು ಮಾಹಿತಿಯನ್ನು ನೀಡುವ ಕೆಲಸವನ್ನು ಮಾಡ್ತಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಎಲ್ಲರಿಗೂ ವಂದನೆ.
ವಿಭಿನ್ನವಾದ ಪ್ರಯತ್ನಕ್ಕೆ ಒಂದು ಕೈ ಹಾಕಿದ್ದಾರೆ. ಯಾಕಂತ ಹೇಳಿದರೆ ಇಲ್ಲಿ ತುಂಬ ಜನ ಬೀಚಿಗೆ ಬಂದವರು, ಎಷ್ಟೋ ಮಕ್ಕಳು ನೀರ್ಪಾಲಾದ್ದು ಎಲ್ಲರಿಗೂ ಗೊತ್ತಾದ ವಿಷಯ. ಅವರಿಗೂ ಕೂಡ ಊರಿನವರಾಗಿ ನಮ್ಮ ಊರಿನಲ್ಲಿ ಇಂಥ ಘಟನೆ ಆಯ್ತಲ್ಲ, ತುಂಬ ಬೇಜಾರಾಗಿ ಅವರು ಒಂದು ಎಲ್ಲೆಲ್ಲಿ ಏನು ನಾಮಫಲಕವನ್ನು ಹಾಕಬೇಕು ಅದನ್ನು ನಾವು ಹಾಕುವ, ಎಲ್ಲಿ ನಾವು ಟೂರಿಸ್ಟ್ ಮತ್ತು ಟೂರಿಸ್ಟ್ ಇಲಾಖೆ ಮತ್ತು ಅಥವಾ ಇವರು ಕರಾವಳಿ ಕಾವಲು ಪಡೆ ಹಾಕಲಿಲ್ಲಲ್ಲ, ನಾವೇ ಹಾಕ್ತೇನೆ ಅಂತ ಅವ್ರು ಮುಂದಾಗಿ ಬಂದು ಈಗ ಒಂದು ಏಳೆಂಟು ಬೋರ್ಡ್ಗಳನ್ನು ಅಲ್ಲೆಲ್ಲ ನಾಮಫಲಕವನ್ನಾಗಿ ನಮ್ಮ ಕೋಡಿಯಿಂದ ಹಳಹಳ್ಳಿವರೆಗೆ ಹಾಕಿದ್ದಾರೆ. ನಮಗೆ ತುಂಬ ಖುಷಿ. ಯಾಕಂತ ಹೇಳಿದರೆ ಈ ಜನರಿಗೆ ಅರಿವು ಮೂಡಿಸುವ ಬಗ್ಗೆ, ಇಲ್ಲಿ ಬೀಚಿಗೆ ಬಂದ ತಕ್ಷಣ ಅವರು ಸಮುದ್ರ ನೀರು ನೋಡಿದ ತಕ್ಷಣ ಅವ್ರಿಗೆ ಏನಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಹೋಗಿ ಸಮುದ್ರಕ್ಕೆ ನೀರಿಗೆ ಹಾರಿ ಬಿಡುವುದು. ಊರಿನವ್ರು ಹೇಳಿದ್ರು ಕೇಳುವುದಿಲ್ಲ, ಮತ್ತು ಯಾರು ಹೇಳಿದ್ರು ಕೇಳುವಂಥ ಪರಿಸ್ಥಿತಿ ಅವರು ಇರುವುದಿಲ್ಲ. ಹೊರಗಿನವರು ಅವರಿಗೆ ನೀರಿನ ವಿಷಯ ಎಲ್ಲ ಗೊತ್ತಾಗೋದಿಲ್ಲ. ಹಾಗಾಗಿ ಅವರೊಂದಿಗೆ ಅವ್ರದ್ದು ತಪ್ಪಿರುವುದಿಲ್ಲ. ಯಾಕಂತಂದ್ರೆ ಅವರಿಗೆ ಆಳ ಎಲ್ಲಿದೆ ಇದೆ ಅಂತ ಗೊತ್ತಾಗೋದಿಲ್ಲ. ನಾವು ಇಲ್ಲಿ ಮೀನುಗಾರರಾಗಿ ನಮಗೆ ಎಲ್ಲಿ ಹೋಗ್ಲಿಕ್ಕೆ ನಮಗೂ ಸಹ ಒಂದೊಂದು ಸರ್ತಿ ಭಯ ಆಗುತ್ತೆ. ನೀರಿನ ಸೆಳೆತ ಗೊತ್ತಾಗುತ್ತೆ ನಮ್ಗೆ ಒಂದೊಂದು ಸರ್ತಿ. ಅವ್ರಿಗೆ ಏನು ಗೊತ್ತಾಗೋದಿಲ್ಲ, ಬಂದು ನೀರಿಗೆ ಹಾರಿ ಬಿಡ್ತಾರೆ ಅವರು. ಬಚಾವ್ ಮಾಡಲಿಕ್ಕೆ ಯಾರು ಇರುವುದಿಲ್ಲ ಇಲ್ಲಿ, ಮೀನುಗಾರರು ರೆಡಿಯಾಗಿ ಇರುವುದಿಲ್ಲ ಯಾರು. ನಾ ಹೇಳೋದು ಏನಂತ ಹೇಳಿದರೆ, ನಮ್ಮ ಇಲ್ಲಿ ಮರವಂತೆ ಬೀಚಲ್ಲಿ ಯಾವ ರೀತಿ ಕಾವಲು ಪಡೆಯವರು ಮತ್ತು ನಮ್ಮ ಈಜುಗಾರರಾಗಿ ಮೂರ್ನಾಲ್ಕು ಜನ ನೇಮಿಸಿದ್ದಾರೆ ಅಲ್ಲಿ. ಕಾವಲು ಪಡೆ ಕೂಡ ಪೊಲೀಸು ಅಲ್ಲಿಂದ ಮರವಂತೆಯಿಂದ ತ್ರಾಸಿವರೆಗೆ ಒಳ್ಳೆ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಕೋಡಿ ಬೀಚಲ್ಲಿ ಅದೇ ಥರ ಹಳಹಳ್ಳಿವರೆಗೂ ಅದೇ ಆ ಥರ ಒಂದು ಸಿಸ್ಟಮೆಟಿಕ್ ಆಗಿ ಕರಾವಳಿ ಕಾವಲು ಪಡೆ ಮತ್ತು ಈಜು ಪಟು ಒಂದು ನಾಲ್ಕು ಜನರು ನೇಮಿಸಿ ಆ ನಾಲ್ಕು ಜನರನ್ನು ಇಲ್ಲಿ ಇಟ್ಟರೆ ಬರುವವರಿಗೆ ಒಳ್ಳೆ ಅನುಕೂಲ ಆಗ್ತದೆ, ಏನೋ ಪ್ರಾಣ ಹೋಗುವುದನ್ನು ಬಚಾವ್ ಮಾಡ್ಬೋದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಂಥ ಒಂದು ಕ್ರಮವನ್ನು ಕೈಗೊಳ್ಳಲಿ ಅಂತ ಒತ್ತಾಯಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್.